ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Supriya Pakashaale. ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವಾಗ ನಾನು ಯುಗಾದಿಯಾಗಿ ಸ್ಪೆಷಲ್ ಆಗಿರುವಂತಹ ಬೇವನ್ನ ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲರ ಮನೆಯಲ್ಲೂ ಬೇವು ಮಾಡ್ತಾ ಇರ್ತವೆ. ಇವತ್ತು ನಾನು ಸುಪ್ರಿಯ ಪಾಕಶಾಲೆಯಲ್ಲಿ ಸ್ಪೆಷಲ್ಲಾಗಿ ಬೇವು ಯಾವ ಥರ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ನ ನೋಡ್ಕೊಂಬರೋಣ. ನಾನು ಫಸ್ಟ್ದಾಗಿ ಗಡಿಗೆ ತೊಗೊಂಡಿದ್ದೀನಿ. ಯುಗಾದಿಯ ಸ್ಪೆಷಲ್ಲಾಗಿ ಗಡಿಗೆ ತೊಗೊಳ್ಬೇಕಾಗುತ್ತೆ ಹೊಸ ವರ್ಷಕ್ಕೆ. ಹಾಗೆ ನಾನು ಕಲ್ಸಕ್ರಿನ ಒಂದು ಕಪ್ಪಲ್ಲಿ ಈ ಥರ ಇಟ್ಕೊಂಡಿದ್ದೀನಿ. ಫಸ್ಟು ನಾವು ಎಲ್ಲದನ್ನು ಸಹ ಜೋಡಿಸಿ ಇಟ್ಕೊಂಡ್ಬಿಟ್ರೆ ಮಾಡೋಕ್ಕೆ ಸುಲಭ ಆಗುತ್ತೆ ಅನ್ನೋಗೋಸ್ಕರ ನಾನು ಎಲ್ಲದನ್ನು ಜೋಡಿಸಿಟ್ಕೊಂಡಿದ್ದೀನಿ. ಹಾಗೂ ಈ ಥರ ಬಾದಾಮಿನ ಒಂದಿಡೀ ರಾತ್ರಿನೇ ನೆನೆಸಿಟ್ಕೊಂಡಿದ್ದೀನಿ. ಹಾಗೂ ಕೇರ್ ಬೀಜ ತೊಗೊಂಡಿದ್ದೀನಿ. ಹಾಗೂ ಒಂದು ಮಾವಿನಕಾಯಿ ತುರಿ ತೊಗೊಳ್ಬೇಕಾಗುತ್ತೆ. ಇವಾಗ ಹಿಟ್ಟು ಹಾಗೂ ಬೆಲ್ಲನ ಎರಡು ಮಿಕ್ಸ್ ಮಾಡೇ ನಾನು ಮಿಕ್ಸಿಯಲ್ಲಿ ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ. ಇವಾಗ ಕಾಯಿ ತುರಿ ನೋಡ್ತಾ ಇದ್ರಲ್ಲ, ಒಂದು ಕಪ್ಪಷ್ಟು ಕಾಯಿ ತುರಿ ತೊಗೊಳ್ಬೇಕಾಗುತ್ತೆ. ಎಲ್ಲದನ್ನು ಸಹ ಇವಾಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೇನ್ ಪಾಯಿಂಟಾಗಿ ಬೇವಿನ ಹೂವು ತೊಗೊಳ್ಬೇಕು. ನಿಮಗೆ ತೋರಿಸ್ತಾ ಇದ್ದೀನಲ್ವ, ಬೇವಿನ ಹೂವು ತೊಗೊಳ್ಬೇಕಾಗುತ್ತೆ. ಬೆಲ್ಲ ಕಹಿ ಸಿಹಿ ಅಂತಾರಲ್ವೇ, ಅದಕ್ಕೇ ಬೇವಿನ ಹೂವನ್ನೇ ತೊಗೊಳ್ಬೇಕಾಗುತ್ತೆ. ಇವಾಗ ಇವಷ್ಟು ಐಟಮ್ನ ನಾನು ರಾತ್ರಿ ಇಡೀ ನೆನೆಸಿಟ್ಕೊಂಡಿದ್ದೀನಿ. ನೆನೆಸಿದ್ರಪ್ಪ ಅಂತಂದರೆ ತುಂಬ ಸುಲಭ ಆಗುತ್ತೆ ಮಾಡೋಕ್ಕೆ ಅನ್ನೋಗೋಸ್ಕರ ಅಷ್ಟನ್ನು ಜೋಡಿಸಿ ನೆನೆಸಿ ಇಟ್ಕೊಂಡಿದ್ದೀನಿ. ಇವನು ಸಹ ನೀರು ಹೀಗೆ ಇರಬೇಕು, ತುಂಬಿದ ಕೂಡ ನೀರನ್ನೇ ನಾನು ಹಾಕ್ಕೊಂಡಿದ್ದೀನಿ. ಇವಾಗ ಮಾಡೋಕ್ಕಂತಲೇ ಗಡಿಗೆನೇ ತೊಗೊಂಡು ಬಂದಿರ್ತೀವಲ್ಲ, ಗಡಿಗೆ ತೊಗೊಂಡು ಬಂದ ತಕ್ಷಣ ಹಾಗೆ ಮಾಡಬಾರ್ದು. ಒಂದು ಇಡೀ ರಾತ್ರಿನೇ ನೀರು ಹಾಕಿ ನೆನೆಸಿಡಬೇಕು. ಬೆಳಗ್ಗೆ ಎದ್ದು ಆ ನೀರನ್ನ ಚೆಲ್ಲಿ ಗಡಿಗೆ ಎಲ್ಲ ನೀಟಾಗಿ ತೊಳೆದು ಇವಾಗ ಫಸ್ಟು ನೀವು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಗಡಿಗೆ ಎಲ್ಲ ತೊಳೆದ್ಮೇಲೆ ಇವಾಗ ನಾನು ಮಿಕ್ಸಿ ಮಾಡಿಟ್ಕೊಂಡಿರುವಂಥ ಬೆಲ್ಲ ಹಾಗೂ ಕಡಲೆ ಹಿಟ್ಟನ್ನು ಇವಾಗ ಹಾಕ್ಕೊಂಡಿದ್ದೀನಿ. ಹಾಗೆ ಹುಣಸೆಹಣ್ಣಿನ ಪಾನಕನ ಸಹ ಹಾಕ್ಕೊಂಡಿದ್ದೀನಿ. ಹುಣಸೆಹಣ್ಣು ಪಾನಕನ ಸಹ ಹಾಕೊಂಡ್ಮೇಲೆ ಒಂದು ಸ್ಪೂನ್ ತೊಗೊಂಡು ಈ ಥರ ಕಲಿಸ್ಕೊಳ್ಬೇಕಾಗುತ್ತೆ. ಫಸ್ಟು ನೀವು ಗಂಟಿಲ್ಲಾರ್ದೇ ಕಲಿಸ್ಕೊಂಡ್ರಪ್ಪ ಅಂತಂದರೆ ಈಸಿಯಾಗಿ ಮಾಡ್ಬೋದು. ಓಕೆ, ಗಂಟಿಲ್ಲಾರ್ದೇ ಇನ್ನೊಂದು ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ. ಓಕೆ, ನೋಡ್ತಾ ಇದ್ರಲ್ಲ, ಈ ಥರ ನೀರು ಹಾಕಿ ಕಲಿಸ್ಕೊಂಡ್ಮೇಲೆ ನೋಡ್ತಾ ಇದ್ರಲ್ಲ ಬೆಲ್ಲದ ಕಣ್ಣು ಯಾವ ಥರ ಬರುತ್ತೆ ಅಂದರೆ, ಬೆಲ್ಲ ಹಾಗೂ ಕಡಲೆ ನೀವು ಮಿಕ್ಸಿ ಮಾಡಿ ಇಟ್ಕೊಂಡ್ರಪ್ಪ ಅಂತಂದರೆ ಬೆಲ್ಲ ಕರಗೋದೇನು ಬೇಕಾಗಿಲ್ಲ, ಈಸಿಯಾಗಿ ಆಗಿಬಿಡುತ್ತೆ. ಇವಾಗ ನಾನು ಬಾದಾಮಿನ ಒಂದಿಡೀ ರಾತ್ರಿನೇ ನೆನೆಸಿಟ್ಕೊಂಡಿದ್ದೀನಿ. ಬಾದಾಮಿ ಹಾಕ್ಕೊಳ್ತಾ ಇದ್ದೀನಿ. ಬಾದಾಮಿ ಸಹ ಅಷ್ಟೇ ನೆಂದ್ರಪ್ಪ ಅಂತಂದರೆ ತುಂಬ ಈಸಿ ಆಗುತ್ತೆ. ಹಾಗೆ ಆಮೇಲೆ ನಾನಿವಾಗ ಕುಂಬಳಕಾಯಿ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಕುಂಬಳಕಾಯಿ ಬೀಜ ಹಾಕ್ಕೊಂಡ್ಮೇಲೆ ಇವಾಗ ನಾನು ಇದಕ್ಕೆ ಒಂದು ಕಪ್ಪಷ್ಟು ನಾನು ದ್ರಾಕ್ಷಿ ನೆನೆ ಹಾಕಿಟ್ಕೊಂಡಿದ್ದೆ. ರಾತ್ರಿ ಎಲ್ಲ ದ್ರಾಕ್ಷಿ ನೆನೆ ಹಾಕಿಟ್ಕೊಂಡಿದ್ದೆ. ದ್ರಾಕ್ಷಿನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕಲ್ಸಕ್ಕರೆನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ಇಂಗ್ರೀಡಿಯೆಂಟ್ಸ್ನ ಒಂದೊಂದು ಕಪ್ಪನ್ನು ಹಾಕ್ಕೊಳ್ಬೇಕಾಗುತ್ತೆ. ಇವಾಗ ನಾನು ಕೇರ್ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಕೇರ್ ಬೀಜನೂ ಸಹ ಅಷ್ಟೇ ಎಲ್ಲದನ್ನು ಒಂದೊಂದು ಕಪ್ಪನ್ನ ಹಾಕ್ಕೊಳ್ಬೇಕಾಗುತ್ತೆ. ಇದಕ್ಕೂ ಸಹ ಅಂತಾರೆ, ಅವು ಸಣ್ಣ ಕೇರ್ ಬೀಜ, ಇದಕ್ಕೂ ದೊಡ್ಡ ಕೇರ್ ಬೀಜ ಅಂತಾರೆ. ಇವನು ಸಹ ಹಾಕ್ಕೊಳ್ತಾ ಇದ್ದೀನಿ. ಮೇನ್ ಅಂತಂದರೆ ಕೇರ್ ಬೀಜ ಇಲ್ಲಾರ್ದೆ ಬೇವು ಮಾಡೋಂಗೆ ಇಲ್ಲ ಪ್ರತಿಯೊಬ್ಬರೂ ಸಹ ಅಷ್ಟೇ. ಇವಾಗ ನಾನು ಸಹ ಕೇರ್ ಬೀಜ ಒಂದಿಡೀ ರಾತ್ರಿನೇ ನೆನೆಸಿಟ್ಕೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ಬಾದಾಮಿ ಹಾಕೊಂಡ್ಮೇಲೆ ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಗೋಡಂಬಿ ಸಹ ಅಷ್ಟೇ ಒಂದಿಡೀ ರಾತ್ರಿನೇ ನೆನೆಸಿಟ್ಕೊಳ್ಬೇಕಾಗುತ್ತೆ. ಇವಾಗ ಕಾಯಿ ತುರಿನ ಬೆಳಗ್ಗೆ ನೀವು ಎದ್ದ ತಕ್ಷಣ ಸ್ನಾನ ಎಲ್ಲ ಮಾಡಿಕೊಂಡು ಕಾಯಿ ತುರಿನ ತುರ್ಕೊಂಡು ಒಂದು ಸೈಡಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಕಾಯಿ ತುರಿ ಹಾಕೊಂಡ್ಮೇಲೆ ಬೇವಿನ ಹೂವು ಹಾಕ್ಕೊಳ್ಬೇಕಾಗುತ್ತೆ. ಮೇನ್ ಪಾಯಿಂಟಾಗಿ ಬೇವಿನ ಹೂವು ಹಾಕ್ಕೊಳ್ಬೇಕು ಇದಕ್ಕೆ. ಇವಾಗ ನಾನು ಒಂದು ಮಾವಿನಕಾಯಿನ ತುರಿದು ಒಂದು ಕಪ್ ಒಂದು ಬಟ್ಲದಲ್ಲಿ ಇಟ್ಕೊಂಡಿದ್ನಲ್ವ, ಒಂದು ಮಾವಿನಕಾಯಿನ ತುರಿ ಹಾಕ್ಕೊಳ್ತಾ ಇದ್ನಿ, ಮಾವಿನಕಾಯಿ ತುರಿನ. ಇವಾಗೆ ಮಾವಿನಕಾಯಿ ತುರಿ ಹಾಕ್ಕೊಂಡ್ಮೇಲೆ ಒಂದು ಸ್ಪೂನ್ ತೊಗೊಂಡು ಈ ಥರ ನೀಟಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ನೋಡ್ತಾ ಇದ್ರಲ್ವ, ಒಂದು 5 ನಿಮಿಷ ಈ ಥರ ಕಲಸಿ ಒಂದು 2 ಅವರ್ 3 ಅವರ್ ಬಿಟ್ಟು ನೀವು ಗ್ಲಾಸಿಗೆ ಹಾಕ್ಕೊಂಡು ಸರ್ವ್ ಮಾಡಿದ್ರಪ್ಪ ಅಂತಂದರೆ ಅಷ್ಟು ಟೇಸ್ಟಿಯಾಗಿರುತ್ತೆ ಬೇವು. ಓಕೆ, ಇವಾಗ ನಾನು ಇದಕ್ಕೆ ಉತ್ತುತ್ತಿನ ಹಾಕ್ಕೊಳ್ತಾ ಇದ್ನಿ. ಉತ್ತುತ್ತಿ ನೆನೆಸಿಟ್ಕೊಂಡಿದ್ನೆ. ಅಂದ್ರಪ್ಪ ಅಂತಂದರೆ ಅವು ದಪ್ಪ ದಪ್ಪ ಇದ್ವು, ಸ್ವಲ್ಪ ಕಟ್ ಮಾಡಿದ್ದಿಲ್ಲ ಅನ್ನೋಗೋಸ್ಕರ ಕಟ್ ಮಾಡೋಕ್ಕೆ ಕೊಟ್ಟಿದ್ದೆ ನಾನು. ಕಟ್ ಮಾಡಿದ್ಮೇಲೆ ಇದಕ್ಕೆ ಗಡಿಗೆ ಪೂಜೆ ಮಾಡಬೇಕಾಗುತ್ತೆ. ನೀವು ಫಸ್ಟ್ ಬೇವು ಮಾಡಿದ ತಕ್ಷಣ ನೀವು ಗಡಿಗೆಗೆ ಪೂಜೆ ಮಾಡಬೇಕಾಗುತ್ತೆ. ಪೂಜೆ ಮಾಡಿದ್ರೇ ಹೊಸ ವರ್ಷಕ್ಕೆ ಹೊಸದು ತರುತ್ತೆ ಅನ್ನೋಗೋಸ್ಕರ ನಮ್ಮ ಹಿರಿಯರು ಹೇಳ್ತಾರೆ, ಹೊಸ ವರ್ಷಕ್ಕೆ ಗಡಿಗೆಯಲ್ಲೇ ಬೇವು ಮಾಡಬೇಕು. ಗಡಿಗೆಯಲ್ಲಿ ಬೇವು ಮಾಡಿ ಅದಕ್ಕೆ ಪೂಜೆ ಮಾಡಿ ಒಂದೆರಡು ತಾಸು ಬಿಟ್ಟು ಕುಡಿದ್ರಪ್ಪ ಅಂತಂದರೆ ಎಷ್ಟು ಚೆನ್ನಾಗಿರುತ್ತೆ ಅಂತಂದು ನನಗೂ ಸಹ ಇವಾಗೆ ಅರ್ಥ ಆಗಿತ್ತು, ಗಡಿಗೆಯಲ್ಲಿ ಬೇವು ಮಾಡಿದರೆ ಎಷ್ಟು ಖುಷಿಯಾಗಿರುತ್ತೆ ಅಂತಂದು. ಓಕೆ, ಇವಾಗ ಗಡಿಗೆ ಎಲ್ಲ ಪೂಜೆ ಮಾಡಿದ್ದಾಯಿತು. ಪೂಜೆ ಮಾಡಿ ಉದ್ನಿ ಕಡೆ ಬೆಳಗ್ಗೆ ಇವಾಗ ನಾನು ನೋಡ್ತಾ ಇದ್ರಲ್ಲ, ಇವತ್ತು ವೆರೈಟಿ ಆಗಿರುವಂಥ ಹೊಸ ವರ್ಷಕ್ಕೆ ಹೊಸದಾಗಿರುವಂತಹ ಬೇವನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಓಕೆ, ಇವಾಗ ಗಡಿಗೆಯಲ್ಲಿ ನಾನು ಮಾಡಿದ್ನಲ್ವ, ಗಡಿಗೆಯಲ್ಲಿ ಒಂದು ಸೈಡಲ್ಲಿ ಇಟ್ಕೊಂಡು ಇವಾಗ ಒಂದು ಬಾಲ್ಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಬೇವು ಯಾವ ಥರ ಆಗಿದೆ ಅಂತಂದರೆ ನೋಡಿದ್ರೇ ತಿನ್ನಬೇಕು ಅಂತ ಅನಿಸುತ್ತೆ ಅಲ್ವಾ, ನಿಮಗೂ ಸಹ ಅಷ್ಟೇ, ಅಷ್ಟು ಚೆನ್ನಾಗಾಗಿದೆ. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ಅಂತ ಕೇಳುತ್ತಾ, ಇನ್ನೂ ಸುಪ್ರಿಯ ಪಾಕಶಾಲೆಗೆ ಯಾರೆಲ್ಲ ಸಬ್ಸ್ಕ್ರೈಬರ್ ಆಗಿಲ್ಲ ಅಂತನ್ನೋರು ಬೇಗ ಸಬ್ಸ್ಕ್ರೈಬರ್ ಆಗಿ. ನಾವು ಮಾಡೋ ಹೊಸ ಹೊಸ ರೆಸಿಪಿ ಹಾಗೂ ವಿಡಿಯೋಸ್ ಎಲ್ಲ ನಿಮಗೆ ಬರ್ತವೆ. ಪ್ಲೀಸ್ ವಿಡಿಯೋನ ಪೂರ್ತಿ ನೋಡಿ. Okay, thank you for watching. Bye bye.